ಓಯ್ ಓಯ್.
ನೋಡಿ, ಈ ಬಾಕ್ಸಲ್ಲಿ ಹಾಕಿಟ್ಟು 21 ದಿವಸ ಆಯಿತು, ರೆಡಿ ಆಯಿತು. ಇವಾಗ ನಾನು ಟೇಸ್ಟ್ ನೋಡ್ತೇನೆ. ಒಬ್ಬರು ಕಮೆಂಟ್ ಮಾಡಿದರು, ಒಣ ಸಿಗಡಿ ಮೀನಿನ ಚಟ್ನಿ recipe ವಿಡಿಯೋವನ್ನು ಹಾಕಿಂತೇಳಿ. ಹಾಗಾಗಿ vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಿಗ್ಗೆನೆ ತೋಟಕ್ಕೆ ಬಂದಿದ್ದೇನೆ. ತೋಟದಲ್ಲಿ ತುಂಬಾ ಸೊಳ್ಳೆ ಇದೆ. ಇವಾಗ ಮಳೆ ಬರ್ತಾ ಇದೆ ಅಲ್ವಾ, ಸ್ವಲ್ಪ ಸ್ವಲ್ಪ, ಹಾಗಾಗಿ ಸೊಳ್ಳೆ ಇದೆ. ಮುಖ, ಕೈಗೆ, ಕಾಲಿಗೆ ಎಲ್ಲ ನಾನು ಎಣ್ಣೆ ಹಚ್ಚಿದ್ದೇನೆ. ತೆಂಗಿನ ಎಣ್ಣೆ ಹಚ್ಚಿದರೆ ಸ್ವಲ್ಪ ಹೊತ್ತು ಹತ್ತಿರನೇ ಬರುವುದಿಲ್ಲ. ಹಾಗಾಗಿ ಎಲ್ಲವನ್ನು ಹಚ್ಚಿಕೊಂಡು ಬಂದಿದ್ದೇನೆ. ಇನ್ನು ಬೇಗನೆ ಹುಲ್ಲು ಕೊಯ್ತೇನೆ. ಇನ್ನು ಜೋರು ಮಳೆ ಸ್ಟಾರ್ಟ್ ಆದ ಕೂಡಲೇ ಈ ತೋಡಿನಲ್ಲೆಲ್ಲ ನೀರು ಹೋಗ್ತದೆ. ನೀರು ತುಂಬಿದರೆ ಅಡಿಕೆ ಮರಕ್ಕೆ ತುಂಬ ಹಾಳು. ತೋಟದಲ್ಲೆಲ್ಲ ನೀರು ಈ ಥರ ತೋಡಿನಲ್ಲೆಲ್ಲ ತುಂಬದಾಗೆ ನೋಡ್ಕೊಳ್ಬೇಕು. ಹಾಗಾಗಿ ಇವಾಗ ಮೊದಲಿಗೆ ಇದರಲ್ಲಿರುವ ಹುಲ್ಲನ್ನೆಲ್ಲ ತೆಗೆದು ಖಾಲಿ ಮಾಡೋದು. ಮತ್ತು ಮಳೆ ಬಂದರೆ ಅದನ್ನು ಕೊಯ್ಲಿಕ್ಕಾಗೋದಿಲ್ಲ. ನಿನ್ನೆ ಅರ್ಧ ಕೊಯ್ದದ್ದು, ಇನ್ನು ಫುಲ್ ಮಾಡಲಿಕ್ಕಿದೆ. ಹುಲ್ಲಿನ ಕೆಲಸ ಆಯಿತು. ಎಣ್ಣೆ ಹಚ್ಚಿ ಬಂದದ್ರಿಂದ ನನ್ನ ಕೈ ಕಾಲಿಗೆ ಒಂದು ಸೊಳ್ಳೆ ಕಚ್ಚಲಿಲ್ಲ. ಇಲ್ಲದಿದ್ದರೆ ತುಂಬಾ ಕಚ್ಚುತ್ತಿತ್ತು. ಹಾಗೆ ಇನ್ನೂ ಮಳೆಗಾಲದಲ್ಲಿ ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದೆ, ಸೊಳ್ಳೆ ಎಲ್ಲ ಕಚ್ಚಬಾರ್ದಲ್ವ. ಹಾಗೆ ಎಣ್ಣೆ ಹಚ್ಚಿಯೇ ಇವಾಗ ನಾನು ಬರ್ತೇನೆ. ನಿನ್ನೆ ಸಾಯಂಕಾಲ ಚೆನ್ನಾಗಿ ಮಳೆ ಬಂದಿದೆ, ಆದರೂ ಇವಾಗ ಸೆಕೆ ನೋಡಿ. ಸ್ವಲ್ಪ ಹೊತ್ತು ಹುಲ್ಲು ಕೊಯ್ದರೆ ಸಾಕು, ಬೆವರಿ ಒದ್ದೆ ಆಗ್ತೇವೆ. ಆ ಥರದ ಸೆಕೆ ಇದೆ. ಎಷ್ಟು ಮಳೆ ಬಂದರೂ ಸಾಕಾಗೋದಿಲ್ಲ. ಇನ್ನು ಮನೆಗೆ ಹೋಗೋದು. ಮನೆಗೆ ಹೋಗಿ ಇವತ್ತಿನ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಹಾಗೆಯೇ ಸ್ವಲ್ಪ ಇವತ್ತು ಹೊರಗಡೆಗೂ ಹೋಗಲಿಕ್ಕಿದೆ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತೇಳಿ. ನೋಡಿ, ಹುಲ್ಲಿಡ್ಕೊಂಡು ಬರ್ತಾ ಇದ್ದಾರೆ. ಬೆಳಿಗ್ಗೆ ತೋಟಕ್ಕೆ ಹೋಗಿ ಹುಲ್ಲು ತಂದಾದ ಮೇಲೆ ಸ್ವಲ್ಪ ಅಡಿಗೆ ಎಲ್ಲ ಮಾಡಿದೆ. ಅಡಿಗೆ ಮಾಡಿ ಅನ್ನ ಮಾಡಿಟ್ಟು ನಾನು ಹೊರಗಡೆ ಹೋಗಿ ಬಂದೆ. ಹೋಗಿ ಬರುವಾಗ ಇವತ್ತು ಟ್ಯೂಸ್ಡೇ ಆದ ಕಾರಣ ಸಂತೆಗೆ ಕೂಡ ಹೋಗಿ ಬಂದೆ. ಬರುವಾಗ ಸ್ವಲ್ಪ ತರಕಾರಿ ಹಾಗೂ ದಿನಸಿ ಐಟಮ್ ತಂದೆ. ಇವಾಗಂತೂ ತರಕಾರಿ ತರುವ ಹಾಗಿಲ್ಲ, ಎಲ್ಲದಕ್ಕೆ ಕ್ರಯ ಜಾಸ್ತಿ ಆಗಿದೆ. ಟೊಮೆಟೊಕ್ಕೆ ಕೂಡ ಹಾಗೆ ಇವತ್ತು 60 ರುಪೀಸ್ ಆಗಿದೆ. ಹಾಗೆ ಸ್ವಲ್ಪ ಅದನ್ನೆಲ್ಲ ಹಿಡ್ಕೊಂಡು ಬಂದೆ, ಸ್ವಲ್ಪ ತೊಗೊಂಡು ಬಂದೆ. ಯಾಕೆಂದರೆ ರೇಟ್ ಮೇಲೆ ಹೋಗ್ತದೆ, ಕೆಲವೊಮ್ಮೆ ಕೆಳಗಿಳೀತದೆ. ಆವಾಗ ನಾವು ಜಾಸ್ತಿ ತಂದಿಡೋದು ಒಳ್ಳೆಯದಲ್ಲ. ಹಾಗೆ ನಮಗೆ ಬೇಕಾದಷ್ಟು ಸ್ವಲ್ಪ ಮಾತ್ರ ತೊಗೊಂಡು ಬಂದಿದ್ದೇನೆ. ಹಾಗೆ ಕೊತ್ತಂಬರಿ ತಂದಿದ್ದೇನೆ. ಕೊತ್ತಂಬರಿ ಎಲ್ಲ ಖಾಲಿಯಾಗಿತ್ತು, ಹಾಗೆ ಸ್ವಲ್ಪ ಜಾಸ್ತಿ ತೊಗೊಂಡು ಬಂದೆ. ಇವಾಗ ಮಳೆಗಾಲ ಸ್ಟಾರ್ಟ್ ಆದ್ದರಿಂದ ನಾವು ಕೊತ್ತಂಬರಿ ತಂದರೆ ಅದನ್ನು ಹಾಗೇ ನಾವು ಬಾಕ್ಸಲ್ಲಿ ಹಾಕಿಡಬಾರ್ದು. ಬಿಸಿಲಿದ್ದರೆ ಬಿಸಿಲಿಗೆ ಹಾಕಿ ಸ್ವಲ್ಪ ಒಣಗಿಸಿ ಆಮೇಲೆ ಬಾಕ್ಸಲ್ಲಿ ಹಾಕಿಡಬೇಕು. ಹಾಗೆ ಈರುಳ್ಳಿ ಕೂಡ ಇಟ್ಕೊಂಡು ಬಂದೆ, ಅದಕ್ಕೆ ಕೂಡ ರೇಟ್ ಜಾಸ್ತಿ ಆಗಿದೆ. ಹಾಗೆ ಅದನ್ನು ಕೂಡ ಸ್ವಲ್ಪ ಬಿಸಿಲಿಗೆ ನಾವು ಇಟ್ಟರೆ ಅದು ಬೇಗನೆ ಹಾಳಾಗೋದಿಲ್ಲ. ಹೀಗೇನೆ ಇಟ್ಟರೆ ಅದು ಕೆಲವೊಮ್ಮೆ ಬೇಗನೆ ಹಾಳಾಗಿ ಬಿಡ್ತದೆ. ಅದನ್ನು ಕೂಡ ಸ್ವಲ್ಪ ಬಿಸಿಲಿಗೆ ಒಣಗಿಸಿ ಆಮೇಲೆ ನಾನು ಒಳಗಡೆ ಇಡ್ತೇನೆ. ನೀರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಒಣ ಹಾಕಿದ್ದೇನೆ. ಸ್ವಲ್ಪ ಬಿಸಿಲಿದೆ, ಜಾಸ್ತಿ ಬಿಸಿಲಿಲ್ಲ ಇವತ್ತು. ಹಾಗಾಗಿ ಸ್ವಲ್ಪ ಪಸೆ ಎಲ್ಲ ಹೋಗಲಿ ಅಂತೇಳಿ ಬೆಳ್ಳುಳ್ಳಿಯನ್ನು ಬಿಡಿಸಿ ಹಾಕಿದ್ದೇನೆ. ಕೆಲವೊಮ್ಮೆ ಹಾಳಾಗ್ತದೆ ಬೇಗನೆ.
ಹಾಗಾಗಿ ಈ ಥರ ಬಿಡಿಸಿ ಹಾಕಿ ಒಣಗಿಸ್ತೇನೆ. ಕೊತ್ತಂಬರಿಯನ್ನು ಕೂಡ ನೋಡಿ ಒಣ ಹಾಕಿದ್ದೇನೆ. ಚೆನ್ನಾಗಿ ಒಣಗಿಸಿ ಮತ್ತೆ ನಾನು ಬಾಕ್ಸಲ್ಲಿ ಹಾಕಿಡ್ತೇನೆ. ಹೊರಗಡೆ ಹೋಗಿ ಬಂದು ಊಟ ಮಾಡಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ನಾನು ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಒಂದು ಮಧ್ಯಾಹ್ನದ ಹೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ಇವಾಗಲೂ ಮಳೆ ಪಿರಿ ಪಿರಿ ಬರ್ತಾ ಇದೆ, ಜಾಸ್ತಿ ಬರಲಿಲ್ಲ. ಮೋಡ ತುಂಬ ಜೋರಾಗಿತ್ತು, ಆದರೆ ಮಳೆ ಸ್ವಲ್ಪ ಬಂತು, ಆದರೆ ಇನ್ನೂ ನಿಂತಿಲ್ಲ, ಪಿರಿ ಪಿರಿ ಬರ್ತಾ ಇದೆ. ಹಾಗೆ ಇವತ್ತು ಬಿಸಿಲು ಇಲ್ಲದ ಕಾರಣ ನಮಗೆ ಸ್ನಾನ ಮಾಡಲಿಕ್ಕೆ ನೀರು ಕೂಡ ಬಿಸಿ ಆಗೋದಿಲ್ಲ. ಹಾಗೆ ಇವಾಗ ಮೊದಲಿಗೆ ನಾನು ಒಲೆಗೆ ಬೆಂಕಿ ಮಾಡ್ತೇನೆ. ಅಂದರೆ ನೀರು ಬಿಸಿ ಆಗಬೇಕಲ್ವ, ಹಾಗಾಗಿ ಒಲೆಗೆ ಬೆಂಕಿ ಮಾಡಿ ಆದಮೇಲೆ ಮತ್ತೆ 4 ಗಂಟೆ ಹೊತ್ತಿಗೆ ಹಾಲು ಕೂಡ ಕರಿಬೇಕು. ಜಾನವರು ಹೊರಗಡೆ ಹೋಗಿದ್ದಾರೆ. ಹಾಗೆ ಇವತ್ತು ದನದ ಕೆಲಸ ಸಾಯಂಕಾಲದೆಲ್ಲ ನನಗೆ. ಹಾಗೆ ಇವಾಗ ಮೊದಲಿಗೆ ಒಂದು ಬೆಂಕಿ ಮಾಡ್ತೇನೆ. ನೋಡಿ, ಇಲ್ಲಿ ತೆಂಗಿನ ಬುಡದಲ್ಲಿ ಒಂದು ಮುಂಡಿಯದ್ದು ಗಿಡ ಬೆಳೆದಿದೆ ನೋಡಿ. ಒಂದು ವರ್ಷ ಜಾಸ್ತಿ ಆಯಿತು ಇದು ಇಲ್ಲಿ ಬೆಳೆದು. ತೆಗಿಬೇಕು ತೆಗಿಬೇಕು ಅಂತೇಳಿ ಹೇಳ್ತಾನೇ ಇರುವುದು, ಆದರೆ ತೆಗಿಲಿಕ್ಕೆ ಟೈಮೇ ಸಿಗಲಿಲ್ಲ. ಇವತ್ತು ತೆಗೆದು ಇದರ ತೆಂಗಿನ ಮರದ ಬುಡವನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಇದನ್ನು ತೆಗೆದು ಪದಾರ್ಥ ಮಾಡ್ಬೋದು. ಆದರೆ ತೆಗೆದ ಕೂಡಲೇ, ತೆಗೆದ ದಿನವೇ ಇದನ್ನು ಪದಾರ್ಥ ಮಾಡಬಾರ್ದು. ಹಾಗೆ ಸ್ವಲ್ಪ ದಿವಸ ಇಟ್ಟು ಅದರ ನೀರೆಲ್ಲ ಒಣಗಬೇಕು. ನೀರು ಡ್ರೈ ಆದಮೇಲೆ ಅದರ ಪದಾರ್ಥ ಮಾಡಬೇಕು. ತೆಗೆದ ಕೂಡಲೇ ಪದಾರ್ಥ ಮಾಡಿದರೆ ಅದು ತುರಿಕೆ ಇರ್ತದೆ, ಅದರಲ್ಲಿ ತುರಿಸ್ತದೆ ಪದಾರ್ಥ. ಹಾಗಾಗಿ ಅದರ ತುಂಡನ್ನೆಲ್ಲ ತಿನ್ನಲಿಕ್ಕಾಗೋದಿಲ್ಲ. ಹಾಗೆ ಅದರ ನೀರು ಸ್ವಲ್ಪ ಡ್ರೈ ಆಗುವ ತನಕ ಇಟ್ಟು ಆಮೇಲೆ ಪದಾರ್ಥ ಮಾಡೋದು. ಹಾಗೆ ಇವಾಗ ನಾನು ಇದನ್ನು ತೆಗಿತೇನೆ. ಅಂದರೆ ಸ್ವಲ್ಪ ಅಡಿಯಲ್ಲಿರ್ಬೋದು, ತೆಗೆದು ತೆಂಗಿನ ಮರದ ಬುಡವನ್ನು ಕ್ಲೀನ್ ಮಾಡೋದು. ಹಾಗೆ ಮತ್ತು ಅದರ ಒಂದು ಪದಾರ್ಥ ಮಾಡೋದು. ಅದರ recipe ವಿಡಿಯೋವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ ಇದನ್ನು ತೆಗೆಯೋಣ. ನೋಡಿ, ಎಲೆ ಎಲ್ಲ ಇವಾಗ ಮುಗೀತಾ ಬಂತು. ಮೀನು ಕ್ಲೀನ್ ಮಾಡುವಾಗೆಲ್ಲ ಇದರ ಒಂದೊಂದು ಎಲೆಯನ್ನು ತೆಗೆದು ಎಲೆಯನ್ನು ಖಾಲಿ ಮಾಡಿದ್ದೇವೆ. ಒಳ್ಳೆಯದಾಗ್ತದೆ, ತುಂಬ ದೊಡ್ಡ ಎಲೆ ಅಲ್ವಾ. ಏನಾದರೂ ಕಟ್ ಮಾಡುವಾಗ ಅದರ ಅಡಿಯಲ್ಲಿ ಇಡಲಿಕ್ಕೆಲ್ಲ ಈ ಥರದ ಎಲೆ ಒಳ್ಳೆಯದಾಗ್ತದೆ. ಹಾಗೆ ಮತ್ತು ನಮಗೆ ಬೇರೆ ಕಡೆ ಇದನ್ನು ಬೇಕಿದ್ರೆ ನಡ್ಬೋದು, ಈ ತೆಂಗಿನ ಮರದ ಬುಡದಲ್ಲಿ ಬೇಡ ಅಂತ. ಇವಾಗ ತೆಂಗಿನ ಮರದ ಬುಡದಿಂದ ತೆಗೆದು ತೆಂಗಿನ ಮರದ ಬುಡವನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಗಾಗಿ ಈಗ ತೆಗೆಯುವುದು. ತುಂಬ ಗಟ್ಟಿ ಇದೆ ನೋಡಿ, ಅಡಿಗೆ ತುಂಬ ಅಡಿ ಭಾಗಕ್ಕೆ ಹೋಗಿದೆ ಅಂತೇಳಿ ಒಂಚೂರು ಅಲುಗಾಡೋದಿಲ್ಲ. ನೋಡೋಣ ನೋಡೋಣ, ಟ್ರೈ ಮಾಡ್ತೇನೆ ತೆಗಿಲಿಕ್ಕೆ ಆಗ್ತದಾ ಅಂತೇಳಿ. ಇಲ್ಲದಿದ್ರೆ ಮತ್ತೆ ಜಾನ್ ಬಂದು ತೆಗಿತಾರೆ. ಇಲ್ಲಿ ಚೇರಂಟೆ ನೋಡಿ, ಚೇರಂಟೆ ತೋರಿಸ, ಎಷ್ಟೆಷ್ಟು ಚೇರಂಟೆ ನೋಡಿ, ದೊಡ್ಡ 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 ದೊಡ್ಡದಿದೆ.
ನೋಡಿ, ಇದನ್ನು ತೆಗೆದು ನಾವು ನೆಟ್ಟರೆ ಕೂಡ ಇದು ಅಲ್ಲಿ ಗಿಡವಾಗಿ ಬೆಳೀತದೆ. ನೋಡಿ, ಇದಕ್ಕೆ ಬೇರೆಲ್ಲ ಇದೆ ಅಲ್ವಾ. ಇನ್ನು ಅದನ್ನು ದೂರ ಎಸೆದು ದೂರ ಇನ್ನೊಂದು ಕಡೆ ಥರ ಗಿಡ ಮಾಡಬೇಕು. ಬರೋದಿಲ್ಲ ಅದು. ನೋಡಿ ನೋಡಿ, ಎಷ್ಟು ದೊಡ್ಡದಿದೆ. ಒಂದು ಪದಾರ್ಥ ಮಾಡ್ಬೋದು. ಹಾಗೆಯೇ ಒಮ್ಮೆ ಪದಾರ್ಥ ಮಾಡುವಾಗ ಎಲ್ಲರೂ ತಿನ್ನುವರು, ಮತ್ತೆ ಯಾರು ತಿನ್ನಲಿಕ್ಕಿಲ್ಲ. ಹಾಗೆ ಎಷ್ಟು ದೊಡ್ಡದಿದೆಯಲ್ಲ, ಮತ್ತು ಒಮ್ಮೆ ಪದಾರ್ಥ ಮಾಡೋದು, ಅದನ್ನು ಎಸೆಯುವುದು, ಬೇರೆ ಯಾರು ತಿಂತಾರೆ, ಯಾರಿಗೆ ಕೊಡೋದು. ನೋಡಿ, ನಾನಿಲ್ಲಿ ಮುಂಡಿಯ ಬುಡವನ್ನು ತೆಗಿಲಿಕ್ಕೆ ಹೋದೆ ಅಲ್ವಾ, ಅಲ್ಲಿ ನೋಡಿ ಕಂಚಿಕಾರದ ನೊಣ ನೋಡಿ ಹಾರ್ತಾ ಇದೆ. ದೇವರ ದಯೆಯಿಂದ ನನಗೇನು ಕಚ್ಚಲಿಲ್ಲ. ಒಂದು ವೇಳೆ ಅದಕ್ಕೆ ನೋವಾಗ್ತಿದ್ರೆ ಖಂಡಿತ ನನಗೆ ತುಂಬ ಜೋರಾಗಿ ಕಚ್ಚುತ್ತಿತ್ತೇನೋ. ನೋಡಿ, ಇವಾಗ ಅದಕ್ಕೆ ಸ್ಪ್ರೇ ಮಾಡಬೇಕು. ಇನ್ನು ತೆಗಿಬೇಕಿದ್ರೆ ಸ್ಪ್ರೇ ಮಾಡಿ ಅದು ಸಾಯಬೇಕು. ಮುಂಡಿಯ ಬುಡವನ್ನು ತೆಗಿಲಿಕ್ಕೆ ಹೋಗಿ ಅದು ಕಚ್ಚದ್ದು ನನ್ನ ಪುಣ್ಯ. ಒಂದು ವೇಳೆ ಕಚ್ತಿದ್ರೆ ಕಳೆಸರಿ ಆದಾಗೆ ಎಲ್ಲ ಕಡೆ ಬಾತ್ಕೊಳ್ತಿತ್ತು. ಕಳೆಸರಿ ಕೈಗೆ ಮುಖಕ್ಕೆಲ್ಲ ಕಚ್ಚಿತ್ತು. ನಿಮಗೆ ನಾನು ಹೇಳಿದ್ದೆ ಕಟ್ಟಿಗೆ ತೆಗೆಯುವಾಗ ಕಚ್ಚಿತ್ತು ಅಂತೇಳಿ. ಇವತ್ತು ಮುಂಡಿಯ ಬುಡವನ್ನು ತೆಗೆಯುವಾಗ ಅಲ್ಲಿ ಕೂಡ ಇದೆ, ತುಂಬ ದೊಡ್ಡದು ಅದರ ಪಟ್ಟಿದೆ. ಅದನ್ನು ಇವಾಗ ನೋಡಬೇಕು ಎಷ್ಟು ಕೂತಿದೆ ಅಂತೇಳಿ. ಅದಕ್ಕೆ ಸ್ಪ್ರೇ ಮಾಡ್ತೇನೆ, ಆವಾಗ ಅದು ಸಾಯ್ತದೆ, ಮತ್ತೆ ತೆಗಿಬೋದಲ್ವಾ ಅಂತೇಳಿ. ಅದನ್ನು ನೋಡಿಯೇ ನನಗೆ ಹೆದರಿಕೆ ಆಯಿತು. ಒಮ್ಮೆಲೆ ಎಲ್ಲ ಹಾರಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಇಲ್ಲಿಂದ ಓಡಿದೆ. ಆದರೆ ವೀಡಿಯೋ ರೆಕಾರ್ಡಿಂಗ್ ಮಾಡಲಿಕ್ಕೆ ಇಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ವೀಡಿಯೋ ರೆಕಾರ್ಡಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಒಳಗೆ ಹೋಗಿ ನಾನು ಸ್ಪ್ರೇ ಬಾಟಲ್ ಇಟ್ಕೊಂಡು ಬಂದೆ. ಇನ್ನು ಸ್ಪ್ರೇ ಮಾಡ್ತೇನೆ, ಮತ್ತು ಅದೆಲ್ಲ ಸತ್ತ ಮೇಲೆ ಅದನ್ನು ತೆಗಿತೇನೆ. ನೋಡಿ, ಅಲ್ಲಿದೆ ಅದರ ಗೂಡು, ಸರಿಯಾಗಿ ಕಾಣ್ತಿಲ್ಲ. ನೋಡಿ ನೋಡಿ, ಇವಾಗ ನಿಮಗೆ ಕಾಣ್ತಿರ್ಬೋದು, ನೊಣ ಎಲ್ಲ ಕೂತಿದೆ ನೋಡಿ. ಅದು ಕಚ್ಚಿದ್ರೆ ಸಾಕು. ನೋಡಿ, ಎಷ್ಟು ದೊಡ್ಡದಿದೆ ಅದರ ಗೂಡು. ನೋಡಿ, ಎಷ್ಟು ದೊಡ್ಡದಿದೆ ಅದರ ಗೂಡು. ಅದಕ್ಕೆ ಇವಾಗ ನಾನು ಸ್ಪ್ರೇ ಮಾಡ್ತೇನೆ, ಆವಾಗ ಅದು ಸಾಯ್ತದೆ ಎಲ್ಲ. ನೋಡಿ, ಹಾರಿತು.
ಇವಾಗ ಸ್ಪ್ರೇ ಮಾಡಿ ಆಯಿತು. ಇನ್ನು ಸ್ವಲ್ಪ ಹೊತ್ತಾಗುವಾಗ ಅದು ಸಾಯ್ತದೆ ಅಲ್ಲಿರುವುದು ನೊಣ ಎಲ್ಲ. ಮತ್ತು ನಾನು ಟ್ರೈ ಮಾಡ್ತೇನೆ ತೆಗಿಲಿಕ್ಕೆ, ಇಲ್ಲದಿದ್ದರೆ ಜಾನ್ ಅವರು ಬಂದ ಮೇಲೆ ತೆಗೆಯೋದು. ನೋಡಿ, ಬಿಸಿನೀರು ಮಾಡಲಿಕ್ಕೆ ಇವಾಗ ಇಲ್ಲಿ ಒಲೆಗೆ ಬೆಂಕಿ ಮಾಡಿ ಆಯಿತು. ನೋಡಿ, ಮುಂಡಿಯ ಗಿಡದ ಬೇರನ್ನೆಲ್ಲ ಬಿಡಿಸಿ ಆಯಿತು. ಇನ್ನು ಎಳೆದ್ರೆ ಅದು ಬರ್ತದೆ, ಹಾಗೆ ನಾನು ಅಲ್ಲೇ ಇಟ್ಟಿದ್ದೇನೆ. ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಹಾಲು ಕರೆದಾದ್ಮೇಲೆ ಮತ್ತೆ ನಾನು ತೆಗಿತೇನೆ. ಇವಾಗ ಸ್ಪ್ರೇ ಮಾಡಿ ಓಡಿದ ನೊಣಗಳು ಮತ್ತೆ ವಾಪಸ್ ಬಂದಿವೆ. ಹಾಗೆ ಭಯ ಆಗ್ತದೆ ಹತ್ರ ಹೋಗಲಿಕ್ಕೆ, ಕಚ್ಚಿದ್ರೆ ಅಂತೇಳಿ. ಇವಾಗ ಗಂಟೆ 4 ಆಗ್ತಾ ಬಂತು. ಬೇಗನೆ ಹಾಲು ಕರೀತೇನೆ. ಹಾಲು ಕರೆದು ಮತ್ತೆ ಡೈರಿಗೆ ಹಾಕಿ ಬರ್ತೇನೆ. ಕಾಯ್ತಾ ಇದೆ ಹಿಂಡಿಗೆ, ಹಿಂಡಿ ಇಡ್ತೇನೆ. ಇಟ್ಟಾಯಿತು. ಇನ್ನು ಬೇಗನೆ ಹಾಲು ಕರೀತೇನೆ. ಇವಾಗ ಹಾಲು ಕರೆದು ಕ್ಯಾನಲ್ಲಿ ತುಂಬಿಸಿ ಎಲ್ಲ ಆಯಿತು. ಇನ್ನು ಬೇಗನೆ ಡೈರಿಗೆ ಹೋಗಿ ಹಾಲು ಹಾಕಿ ಬರ್ತೇನೆ. ಡೈರಿಗೆ ಹೋಗಿ ಹಾಲು ಹಾಕಿ ಬಂದು ಆಮೇಲೆ ಸ್ವಲ್ಪ ಬೇರೆ ಕೆಲಸ ಮಾಡಿದೆ. ಹಾಗೆ ಆವಾಗ ನಾನು ಮುಂಡಿಯನ್ನು ಅರ್ಧ ಅಗೆದಿಟ್ಟಿದ್ದೆ, ಇವಾಗ ಅದನ್ನೆಲ್ಲ ತೆಗಿಬೇಕು. ನೊಣ ಇನ್ನೂ ಕೂಡ ಇದೆ ಒಂದೊಂದು, ಅದು ಆ ಗೂಡಲ್ಲಿ ಕೂತ್ಕೊಳ್ಳೋದಿಲ್ಲ, ಆದರೆ ಹಾರ್ತಾನೆ ಇದೆ. ಸ್ಪ್ರೇ ಮಾಡಿದೆ, ಆದರೂ ಕೂಡ ಒಂದೊಂದಿದೆ. ಇನ್ನೊಮ್ಮೆ ಸ್ಪ್ರೇ ಮಾಡಿ ಮತ್ತೆ ತೆಗಿ. ಹಾಂ, ಸಕ್ಸಸ್. ನೋಡಿ, ನನ್ನ ಕೆಲಸ ಸಕ್ಸಸ್ ಆಯಿತು, ತೆಗೆದೆ. ಇನ್ನು ಈ ತೆಂಗಿನ ಮರದ ಬುಡವನ್ನು ಕ್ಲೀನ್ ಮಾಡ್ಬೋದು. ಇಷ್ಟ ತನಕ ಇದರದ್ದೊಂದು ದೊಡ್ಡ ಬಲ್ಲೇನೆ ಇತ್ತು, ಹಾಗಾಗಿ ಕ್ಲೀನ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಇನ್ನು ಅದಕ್ಕೆ ಗೊಬ್ಬರ ಎಲ್ಲ ಹಾಕ್ಬೋದು.
ಓಯ್ ಓಯ್.
ಎಳೆಯುವ ಭರದಲ್ಲಿ ನಾನು ಬೀಳ್ತಿದ್ದೆ, ಏನೋ ಬ್ಯಾಲೆನ್ಸ್ ಆಗಿ ಅಲ್ಲೇ ನಿಂತ್ಕೊಂಡೆ. ನಾನು ತೆಗ್ದೆ ಅಲ್ವಾ, ಅದೊಂದು ಖುಷಿ ನನಗೆ. ಮನ್ವಿತ ನಗಾಡ್ತಾ ಇದ್ದಾಳೆ, ರೆಕಾರ್ಡಿಂಗ್ ಮಾಡ್ತಾಳೆ, ಜೊತೆಗೆ ನಗಾಡ್ತಾಳೆ, ಅಮ್ಮ ಬೀಳ್ಲಿಕ್ಕಿದ್ರು ಅಂತೇಳಿ. ಇವಾಗ ನೋಡಿ ನೋಡಿ, ಇದರಲ್ಲಿ ಬೇರು ತುಂಬ ಜಾಸ್ತಿ ನೋಡಿ. ಇದು ಜಾಸ್ತಿ ಅಡಿಭಾಗಕ್ಕೆ ಹೋಗೋದಿಲ್ಲ, ಇಷ್ಟು ಬೇರು ನೋಡಿ ಇದರಲ್ಲಿ. ನೋಡಿ, ಕಂಚಿಕಾರದ್ದು ಗೂಡು ನೋಡಿ, ಮೊಟ್ಟೆ ಇದೆ ಅದರಲ್ಲಿ ನೋಡಿ, ಎಷ್ಟು ದೊಡ್ಡದಿದೆ. ಏನೋ ನನ್ನ ಪುಣ್ಯ, ಕಚ್ಚಲಿಲ್ಲ ಇವತ್ತು. ಎಷ್ಟು ಜಾಗ ಸಿಕ್ಕಿತ್ತು ನೋಡಿ ಇಲ್ಲಿ. ತುಂಬ ಒಂಥರ ಬಲ್ಲೆಯಾಗೆ ಬೆಳೆದಿತ್ತು, ಇವಾಗ ಒಂಥರ ಕ್ಲೀನ್ ಕಾಣ್ತದೆ. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಿ ಅದರ ಬುಡಕ್ಕೆ ಹಾಕಬೇಕು. ಹಾಲು ಕರೆದು ಡೈರಿಗೆ ಹಾಕಿ ಬಂದು ಈ ಕೆಲಸ ಮಾಡಿದೆ. ಆದರೆ ದನಕ್ಕೆ ನಾನು ನೀರಿಡಲಿಲ್ಲ, ಅದೇ ರೀತಿ ಹುಲ್ಲು ಹಾಕಲಿಲ್ಲ. ಇವಾಗ ಬೇಗನೆ ನೀರಿಟ್ಟು ಹುಲ್ಲು ಹಾಕ್ತೇನೆ. ದನಕ್ಕೆ ನೀರಿಟ್ಟೆ, ನೀರು ಕುಡಿತಾ ಇದೆ. ನನಗೆ ನೆನಪೇ ಇರಲಿಲ್ಲ, ಹಾಲು ಹಾಕಿ ಬಂದ ಕೂಡಲೇ ನೀರು ಹಾಕಬೇಕಿತ್ತು, ನಾನು ಹಾಕಿರಲಿಲ್ಲ. ನೋಡಿ, ತುಂಬ ಬಾಯಾರಿಕೆ ಆಗಿತ್ತು, ಇವಾಗ ಕುಡಿತಾ ಇದೆ.
ಸ್ವಲ್ಪ ಹುಲ್ಲು ಹಾಕ್ತೇನೆ. ಕರುವನ್ನು ಹೊರಗಡೆ ಮೇಲ್ಗೆ ಕಟ್ಟಿದ್ದೆವು. ಹಾಗೆ ಇವಾಗ ತಂದು ನಾನು ಅದಕ್ಕೆ ಹಿಂಡಿ ಹಾಗೂ ನೀರನ್ನಿಟ್ಟೆ. ಅದು ಇವಾಗ ಹೊರಗಡೆ ಇದೆ, ಮತ್ತು ಸ್ವಲ್ಪ ಹೊತ್ತಾದ ಮೇಲೆ ಒಳಗಡೆ ತಂದು ಕಟ್ಟೋದು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಇನ್ನು ಇವಾಗ ಹಾಲು ಕರೀಲಿಕ್ಕೆ ಇದೆ, ಬೇಗನೆ ಹಾಲು ಕರೀತೇನೆ ಮತ್ತು ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನಮ್ಮ ಕಪಿಲು ಕಾಯ್ತಾ ಇದೆ ಹಿಂಡಿಗೆ. ಮಾಡೋದು ನೋಡಿ, ಕರುವನ್ನು ಹೊರಗಡೆ ಕಟ್ಟಿದ್ದೇವೆ, ಅದಕ್ಕೆ ಇವಾಗ ಹಿಂಡಿ ಬೇಕು ಅಂತ ಹೇಳ್ತಾ ಇದೆ. ಕರುವನ್ನು ನೋಡಿ ಹೊರಗಡೆ ಕಟ್ಟಿ ಹಿಂಡಿ ಎಲ್ಲ ಇಟ್ಟಾಯಿತು. ಇವಾಗ ನೀರಿಗಾಗಿ ಕಾಯ್ತಾ ಇದೆ ನೋಡಿ. ಇವಾಗ ಹಾಲು ಕರೆದಾಯಿತು. ಇನ್ನು ಸ್ವಲ್ಪ ಹೊತ್ತಲ್ಲಿ ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬರಬೇಕು. ನೋಡಿ, ಇವಾಗ ತೋಟಕ್ಕೆ ಬಂದಿದ್ದೇವೆ. ನಮ್ಮ ಇವತ್ತಿನ ರುಟೀನ್ ಸ್ಟಾರ್ಟ್ ಆಗಿದೆ. ಅಲ್ಲಿ ಜಾನ್ ಹುಲ್ಲು ಕೊಯ್ತಾ ಇದ್ದಾರೆ. ಇವತ್ತು ಈ ಕಣಿಯ ಹುಲ್ಲನ್ನು ಕೊಯ್ಯೋದು ನೋಡಿ, ತುಂಬ ಹುಲ್ಲಿದೆ. ಈ ಕಣಿಯನ್ನು ಕ್ಲೀನ್ ಮಾಡೋದು. ಇವಾಗ ಬೇಗನೆ ನಾನು ಕೂಡ ಹುಲ್ಲು ಕೊಯ್ತೇನೆ. ನಮ್ಮೂರಿನ ವೆದರ್ ನೋಡಿ ಈ ಥರ ಇದೆ. ಇವತ್ತು ಸ್ವಲ್ಪ ಮೋಡನೇ ಇದೆ ಬೆಳಗ್ಗಿಂದಲೇ. ಇವತ್ತಿನ ಹುಲ್ಲಿನ ಕೆಲಸ ಆಯಿತು. ಇವತ್ತು ಸ್ವಲ್ಪ ಲೇಟ್ ಆಯಿತು ಹುಲ್ಲು ತೆಗೆಯುವಾಗ, ಸ್ವಲ್ಪ ತೆಳುವಾಗಿತ್ತು, ಹಾಗಾಗಿ ಲೇಟ್ ಆಯಿತು. ಹುಲ್ಲನ್ನು ತಗೊಂಡು ಬಂದಾದ ಮೇಲೆ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿ ಆಯಿತು. ಹಾಗೆ ಇನ್ನು ಮಧ್ಯಾಹ್ನಕ್ಕೆ ನಾನಿವತ್ತು ಒಣ ಸಿಗಡಿ ಮೀನಿನ ಚಟ್ನಿ ಮಾಡ್ತೇನೆ. ಒಬ್ಬರು ಕಮೆಂಟ್ ಮಾಡಿದರು ಒಣ ಸಿಗಡಿ ಮೀನಿನ ಚಟ್ನಿ recipe ವಿಡಿಯೋವನ್ನು ಹಾಕಿ ಅಂತೇಳಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹಾಗೆಯೇ ಇವತ್ತು ಸ್ವಲ್ಪ ಬಿಸಿಲಿದೆ, ಸ್ವಲ್ಪ ಮೆಣಸನ್ನೆಲ್ಲ ತೊಳೆದು ಒಣ ಹಾಕಿದ್ದೇನೆ. ಮೊನ್ನೆ ತೊಳೆದು ಒಣ ಹಾಕಿದ್ದು, ಇವಾಗ ಸ್ವಲ್ಪ ಒಣಗ್ತಾ ಬಂತು. ಅಂದರೆ ಮೊನ್ನೆ ಎಲ್ಲ ಅಷ್ಟು ಸರಿಯಾಗಿ ಬಿಸಿಲಿರಲಿಲ್ಲ, ಹಾಗಾಗಿ 2-3 ದಿವಸ ಒಣಗಿಸ್ಲಿಕ್ಕೆ, ಹಾಗಾಗಿ 2-3 ದಿವಸ ಬಿಸಿಲಲ್ಲಿ ಇಡಬೇಕಾಯಿತು. ಆದರೆ ಇವತ್ತು ಚೆನ್ನಾಗಿ ಬಿಸಿಲಿದೆ, ನೋಡಬೇಕು ಎಷ್ಟೊತ್ತಿರ್ತದೆ ಅಂತೇಳಿ. ಹಾಗೆ ಇವಾಗ ಮೆಣಸನ್ನೆಲ್ಲ ಹೊರಗೆ ಒಣ ಹಾಕಿದ್ದೇನೆ, ಮತ್ತು ಅದರ ತುಟ್ಟನ್ನು ತೆಗೆದೆಲ್ಲ ಕಟ್ಟಿ ಇಡಬೇಕು ಒಳಗೆ. ಇವಾಗ ಮಳೆಗಾಲಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಮೆಣಸು ತಂದು ಒಣಗಿಸಿಡ್ತೇನೆ. ಒಣಗಿಸಿ ಇಡದಿದ್ದರೆ ಅದು ಬೇಗನೆ ಅದರ ಒಳಗೆ ಫಂಗಸ್ ಎಲ್ಲ ಆಗ್ತದೆ. ಹಾಗಾಗಿ ಚೆನ್ನಾಗಿ ತೊಳೆದು ಇವಾಗ ಒಣಗಿಸ್ತಾ ಇದ್ದೇನೆ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಆಗಬೇಕು. ನೋಡಿ, ಇವಾಗ ಚೆನ್ನಾಗಿ ಬಿಸಿಲು ಬಂತು. ಒಮ್ಮೊಮ್ಮೆ ಮೋಡ ಆಗ್ತದೆ, ಆದರೂ ಬಿಸಿಲಿದೆ. ಹಾಗೆ ಮಳೆ ಅಂತೂ ಜಾಸ್ತಿ ಬರಲಿಲ್ಲ, ಮಳೆಗಾಲ ಅಂತೇಳಿ ಇನ್ನೂ ಸ್ಟಾರ್ಟ್ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ ಅಷ್ಟೇ. ಅಷ್ಟು ಜಾಸ್ತಿ ನೀರು ಹೋಗುವಷ್ಟು ಮಳೆ ಇನ್ನೂ ಬಂದಿಲ್ಲ. ಯಾವಾಗ ಬರ್ತದೆ ಗೊತ್ತಿಲ್ಲ. ನಾವು ಹೇಳೋದು ಮಳೆಗಾಲ ಏನು ಇನ್ನೂ ಕೂಡ ಬಂದಿಲ್ಲ ಅಂತೇಳಿ. ಇವತ್ತು 6-7 ತಾರೀಕಾಯಿತು, ಆದರೂ ಮಳೆಗಾಲ ಇನ್ನೂ ಬಂದಿಲ್ಲ.
ಹಾಗೆ ನೋಡಬೇಕು ಯಾವಾಗ ಇನ್ನು ಮಳೆಗಾಲ ಸ್ಟಾರ್ಟ್ ಆಗ್ತದೆ ಅಂತೇಳಿ. ಹಾಗೆ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಅಡುಗೆ ಮಾಡೋದ್ರ ಜೊತೆಗೆ ಬೇರೆ ಎಲ್ಲ ಕೆಲಸ ಕೂಡ ಇದೆ, ಅದನ್ನು ಕೂಡ ಮಾಡ್ತೇನೆ. ಹಾಗೆಯೇ ನಾನು ಒಂದು 21 ದಿವಸದ ಮೊದಲು ಪುನರ್ಪುಳಿ ಬೀಜದ ವೈನ್ ಮಾಡಲಿಕ್ಕೆ ನಾನೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಮಧ್ಯೆ ಮಧ್ಯದಲ್ಲಿ ನಾನು 2 ದಿವಸಕ್ಕೊಮ್ಮೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಿದ್ದೆ. ಇವಾಗ 21 ದಿವಸ ಕಳೆಯಿತು. ಬನ್ನಿ, ಇವಾಗ ಅದು ಹೇಗಾಗಿದೆ ಅಂತೇಳಿ ನೋಡೋಣ. ಅದನ್ನೆಲ್ಲ ಫಿಲ್ಟರ್ ಮಾಡಿ ಬಾಟ್ಲಲ್ಲಿ ತುಂಬಿಸಿಡ್ತೇನೆ. ನೋಡಿ, ಮೆಣಸು, ಅಡಿಕೆ, ಹಾಗೆಯೇ ಪುನರ್ಪುಳಿ ಸಿಪ್ಪೆ, ತೆಂಗಿನಕಾಯಿ ಒಡೆದದ್ದು ಅದು ಕೂಡ ಇಲ್ಲಿ ಎಲ್ಲವನ್ನು ಇವಾಗ ಒಣಗಿಸ್ಲಿಕ್ಕೆ ಇಟ್ಟಿದ್ದೇನೆ. ಮೋಡ ಕೂಡ ಆಗ್ತಾ ಇದೆ, ಮೋಡ ಆಗ್ತದೆ. ಆವಾಗ ಓಡಿ ಬಂದು ನೋಡೋದು ಮಳೆ ಬಂತ ಅಂತೇಳಿ. ಒದ್ದೆ ಆಗಬಾರ್ದು, ಬಟ್ಟೆ ಒದ್ದೆ ಆದರೂ ಪರವಾಗಿಲ್ಲ, ಒಣಗಿಸ್ಬೋದು. ಇದನ್ನೆಲ್ಲ ಒದ್ದೆ ಮಾಡಿಸಿದರೆ ಮತ್ತೆ ನನಗೇನೇ ಕಷ್ಟ, ಮತ್ತೆ ನಾನು ಒಣಗಿಸಬೇಕಾಗ್ತದಲ್ವಾ. ನೋಡಿ, ಈ ಬಾಕ್ಸಲ್ಲಿ ಹಾಕಿಟ್ಟು 21 ದಿವಸ ಆಯಿತು. ನೋಡಿ, ಇವಾಗ ಈ ಥರ ಇದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸೋಸಿಕೊಳ್ಬೇಕು. ಇವಾಗ ಒಂದು ಸ್ಟ್ರೈನರ್ ತೊಗೊಂಡಿದ್ದೇನೆ, ಅದರಲ್ಲಿ ಹಾಕಿ ಇವಾಗ ಸೋಸಿಕೊಳ್ತೇನೆ. ನೋಡಿ, ಇವಾಗ ವೈನ್ ರೆಡಿಯಾಗಿದೆ. ಆದರೆ ಇನ್ನು ಇದನ್ನು ಸ್ವಲ್ಪ ಹೊತ್ತು ಹಾಗೇ ಬಿಡ್ತೇನೆ. ಅಂದರೆ ಅದರಲ್ಲಿ ಸ್ವಲ್ಪ ದಪ್ಪ ದಪ್ಪ ಅಂಶ ಇರೋದೆಲ್ಲ ಕೆಳಗಡೆ ಕೂತ್ಕೊಳ್ತದೆ. ಹಾಗಾಗಿ ಇವಾಗ ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿಡ್ತೇನೆ. ಮತ್ತು ಸ್ವಲ್ಪ ತಿಳಿ ಆದಮೇಲೆ ಇದನ್ನು ಬಾಟ್ಲಲ್ಲಿ ತುಂಬಿಸ್ತೇನೆ. ಪುನರ್ಪುಳಿ ಬೀಜದ ವೈನ್ ಇವಾಗ ರೆಡಿ ಆಯಿತು. ಇನ್ನು ಅದು ತಿಳಿ ಆಗಬೇಕು. ತಿಳಿ ಆದಮೇಲೆ ಮತ್ತೆ ನಾನು ಬಾಟ್ಲಲ್ಲಿ ತುಂಬಿಸಿಡ್ತೇನೆ. ಇವಾಗಲೇ ತುಂಬಿಸಿಟ್ಟರೆ ಮತ್ತು ಅಡಿಭಾಗದಲ್ಲಿ ಸ್ವಲ್ಪ ದಪ್ಪವಾಗಿ ಕೂತ್ಕೊಳ್ತದೆ. ಹಾಗಾಗಿ ಇವಾಗ ಅದನ್ನು ಕ್ಲೀನ್ ಆಗಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇವಾಗ ನಾನು ಒಂದು ರಿಕ್ವೆಸ್ಟೆಡ್ ವಿಡಿಯೋದ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಚಟ್ನಿ ಮಾಡಲಿಕ್ಕೆ ಒಣಮೆಣಸನ್ನು ನಾನಿಲ್ಲಿ ಕೆಂಡದಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತೇನೆ. ಈ ಕೆಂಡ ಇಲ್ಲ ಅಂದರೆ ಸ್ಟೌವಲ್ಲಿ ಕೂಡ ಹಿಡಿದು ಇದನ್ನು ಫ್ರೈ ಮಾಡ್ಕೊಳ್ಬೋದು. ಸ್ವಲ್ಪ ಫ್ರೈ ಆದರೆ ಸಾಕು, ಒಂಥರ ಒಳ್ಳೆ ಫ್ಲೇವರ್ ಬರ್ತದೆ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ. ನೋಡಿ, ಇವಾಗ ಫ್ರೈ ಆದ್ದು ಸಾಕು. ಒಣ ಸಿಗಡಿ ಮೀನಿನ ಚಟ್ನಿ ಮಾಡಲಿಕ್ಕೆ, ಎಟ್ಟಿ ಚಟ್ನಿ ಮಾಡಲಿಕ್ಕೆ ಇಲ್ಲಿ ನಾನು ಮಧ್ಯಮ ಗಾತ್ರದ ಒಂದು ತೆಂಗಿನಕಾಯನ್ನು ತುರಿದು ತೊಗೊಂಡಿದ್ದೇನೆ. ಸ್ವಲ್ಪ ಚಟ್ನಿ ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ತೆಂಗಿನಕಾಯಿ ಹಾಕಿದ್ದೇನೆ. ಹಾಗೆಯೇ ಇಲ್ಲಿ 6 ಒಣಮೆಣಸಿದೆ. ಇದನ್ನು ನಾನು ಕೆಂಡದಲ್ಲಿ ಫ್ರೈ ಮಾಡಿ ತೊಗೊಂಡಿದ್ದೇನೆ. ಒಂದು ವೇಳೆ ಕೆಂಡ ಇಲ್ಲ ಅಂದರೆ ಗ್ಯಾಸ್ ಸ್ಟವಲ್ಲಿ ಹಿಡಿದು ಕೂಡ ಇದನ್ನು ಫ್ರೈ ಮಾಡಿ ಹಾಕ್ಬೋದು, ಅಥವಾ ಹೀಗೇ ಫ್ರೈ ಮಾಡದೆ ಕೂಡ ಹಾಕ್ಬೋದು. ಆದರೆ ಫ್ರೈ ಮಾಡೋದ್ರಿಂದ ಇದರ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತದೆ. ಹಸಿ ಕೂಡ ಹಾಕ್ಬೋದು, ಫ್ರೈ ಮಾಡದೆ ಕೂಡ ಹಾಕ್ಬೋದು. ಹಾಗೆಯೇ ಇಲ್ಲಿ ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು.
ಇಷ್ಟನ್ನೇ ನಾನಿವಾಗ ತೊಗೊಂಡಿದ್ದೇನೆ. ಇದಕ್ಕೆ ನಾನಿವಾಗ ನೀರುಳ್ಳಿಯನ್ನು ಹಾಕ್ತಿಲ್ಲ, ಯಾಕೆ ಅಂತೇಳಿ ಮತ್ತೆ ನಾನು ನಿಮಗೆ ಮುಂದೆ ಹೇಳ್ತೇನೆ. ಒಣ ಸಿಗಡಿ ಮೀನಿನ ಚಟ್ನಿ ಮಾಡಲಿಕ್ಕೆ ಇದಕ್ಕೆ ಬೇಕಾದ ಎಲ್ಲವನ್ನು ಇವಾಗ ರೆಡಿ ಮಾಡಿದ್ದೇನೆ. ಇದು ನನ್ನ ವಿಧಾನದಲ್ಲಿ ನಾನು ನಿಮಗೆ ಹೇಳಿಕೊಡ್ತಿರೋದು. ಕೆಲವರು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಿರ್ಬೋದು, ಆದರೆ ನಾನು ಹೇಗೆ ಮಾಡ್ತೇನೆ ಅದೇ ರೀತಿ ತುಂಬ ಟೇಸ್ಟಾಗಿ ಹೇಗೆ ಮಾಡ್ತೇನೆ ಅಂತೇಳಿ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಇದನ್ನು ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ಡ್ರೈ ಆಗಿ ಗ್ರೈಂಡ್ ಮಾಡಿದರೆ ಒಳ್ಳೆಯದು. ಮತ್ತು ಮಿಕ್ಸಿ ಜಾರಲ್ಲಿ ಕೆಲವೊಮ್ಮೆ ಡ್ರೈ ಆಗಿ ಗ್ರೈಂಡ್ ಆಗೋದಿಲ್ಲ, ಆವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೋದು. ನಾವು ಕಡಿಯುವ ಕಲ್ಲಲ್ಲಿ ಆದರೆ ನೀರು ಹಾಕದೇ ಗ್ರೈಂಡ್ ಮಾಡ್ಬೋದು. ನಾನಿವಾಗ ಮಿಕ್ಸಿ ಜಾರಲ್ಲಿ ಹಾಕಿದ್ದನ್ನು ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಚಟ್ನಿ ರೆಡಿ ಆಯಿತು. ಈ ಥರ ಗ್ರೈಂಡ್ ಆಗಿದೆ. ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತಿಲ್ಲ, ಈ ಥರ ಗ್ರೈಂಡ್ ಮಾಡಿದರೆ ಸಾಕು. ಚಟ್ನಿ ಗ್ರೈಂಡ್ ಮಾಡಿ ರೆಡಿ ಆಯಿತು. ಬನ್ನಿ, ಇವಾಗ ಮುಂದಿನ ಪ್ರೊಸೀಜರ್ ಏನು ಅಂತೇಳಿ ನೋಡೋಣ. ಇವಾಗ ಒಂದು ಕಪ್ಪಾಗುವಷ್ಟು ನಾನಿಲ್ಲಿ ಒಣ ಸಿಗಡಿ ಮೀನನ್ನು ತಗೊಂಡಿದ್ದೇನೆ. ನೋಡಿ, ಈ ಥರ ಇದೆ. ಇದು ಸ್ವಲ್ಪ ದೊಡ್ಡದು, ಇದಕ್ಕಿಂತಲೂ ಕೂಡ ಸಣ್ಣದು ಸಿಗ್ತದೆ, ಅದರಲ್ಲಿ ಕೂಡ ಇದೇ ರೀತಿ ಮಾಡ್ಬೋದು. ಇದು ಸ್ವಲ್ಪ ದೊಡ್ಡದು ಸಿಗಡಿ ಮೀನು. ಇವಾಗ ಇದನ್ನು ಜಸ್ಟ್ ಒಮ್ಮೆ ತೊಳಿತೇನೆ, ತೊಳೆದು ನಾನು ಫ್ರೈ ಮಾಡ್ತೇನೆ. ನೋಡಿ, ಇಲ್ಲಿ ಒಂದು ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಇವಾಗ ತೊಳೆದಂಥ ಎಟ್ಟಿಯನ್ನು ಇದರಲ್ಲಿ ಹಾಕ್ತೇನೆ. ತೊಳೆದ ಕೂಡಲೇ ನಾವು ಫ್ರೈ ಮಾಡಲಿಕ್ಕೆ ಹಾಕಬೇಕು, ಇಲ್ಲದಿದ್ದರೆ ನೀರೆಲ್ಲ ಎಳ್ಕೊಳ್ತದೆ ಮತ್ತು ಫ್ರೈ ಆಗಲಿಕ್ಕೆ ಜಾಸ್ತಿ ಟೈಮ್ ತಗೊಳ್ತದೆ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಒಣ ಸಿಗಡಿ ಮೀನು ಫ್ರೈ ಆಯಿತು. ಇದಿನ್ನು ಸಾಕು. ನಾನು ಚಟ್ನಿ ಕಡಿಯುವಾಗ ನೀರುಳ್ಳಿ ಯಾಕೆ ಹಾಕಲಿಲ್ಲ ಅಂತೇಳಿ ಇವಾಗ ನಿಮಗೆ ಹೇಳ್ತೇನೆ. ಒಣ ಸಿಗಡಿ ಮೀನನ್ನು ಫ್ರೈ ಮಾಡಿ ಆಯಿತು. ಹಾಗೆಯೇ ಇವಾಗ ನೀರುಳ್ಳಿಯನ್ನು ಕೂಡ ಇವಾಗ ನಾನು ಫ್ರೈ ಮಾಡ್ತೇನೆ. ಹಾಗಾಗಿಯೇ ನಾನು ಚಟ್ನಿ ಮಾಡುವಾಗ ನೀರುಳ್ಳಿಯನ್ನು ಹಾಕಲಿಲ್ಲ. ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ನೋಡಿ, ಈ ಎಣ್ಣೆಗೆ ನಾನಿವಾಗ ನೀರುಳ್ಳಿಯನ್ನು ಹಾಕ್ತೇನೆ. ನಾನಿಲ್ಲಿ ದೊಡ್ಡ ಒಂದು ನೀರುಳ್ಳಿಯನ್ನು ತಗೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ಬಾಡಿಸಿಕೊಳ್ಬೇಕು, ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ. ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡ್ತೇನೆ. ಸಿಗಡಿ ಮೀನು ಫ್ರೈ ಆಗಿ ತುಂಬಾ ಕ್ರಿಸ್ಪಿಯಾಗಿದೆ. ಇಲ್ಲಿ ನೋಡಿ, ನೀರುಳ್ಳಿ ಕೂಡ ಎಷ್ಟು ಫ್ರೈ ಆದ್ದು ಸಾಕು, ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ. ಯಾಕೆಂದರೆ ನಾವು ಮನೆಯಲ್ಲಿ ಇವಾಗ ಮಧ್ಯಾಹ್ನದ ಊಟಕ್ಕೆ ಮಾಡೋದರಿಂದ ಅದು ಒಮ್ಮೆಲೆ ಖಾಲಿ ಆಗ್ತದೆ. ಹಾಗಾಗಿ ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ. ಒಂದು ವೇಳೆ ನಾವು ಪ್ರಿಸರ್ವ್ ಮಾಡಿಡೋದಾದರೆ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಿ ಮತ್ತು ನಾವು ಇದನ್ನು ಪ್ರಿಸರ್ವ್ ಮಾಡಿ ಇಡ್ಬೋದು. ನೋಡಿ, ಈ ನೀರುಳ್ಳಿಗೆನೆ ನಾನು ಈ ಫ್ರೈ ಮಾಡಿದ ಸಿಗಡಿ ಮೀನನ್ನು ಹಾಕ್ತೇನೆ. ಹಾಗೆ ಇವಾಗ ಇದನ್ನು ನೀರುಳ್ಳಿ ಜೊತೆಗೆ ಹಾಕ್ಕೊಂಡಿದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇವಾಗ ಗ್ಯಾಸ್ ಆಫ್ ಮಾಡಿ ಇದಕ್ಕೇನೆ ಚಟ್ನಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಒಣ ಸಿಗಡಿ ಮೀನಿನ ಚಟ್ನಿ ರೆಡಿ ಆಗ್ತದೆ. ಆ ಗ್ಯಾಸನ್ನು ಆಫ್ ಮಾಡಿದ್ದೇನೆ, ಚಟ್ನಿಯನ್ನು ಹಾಕ್ತೇನೆ. ಇವಾಗ ಚಟ್ನಿಯನ್ನು ಹಾಕಿ ಆಯಿತು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಒಣ ಸಿಗಡಿ ಮೀನಿನ ಚಟ್ನಿ ರೆಡಿ ಆಯಿತು. ಇವಾಗ ನಾನು ಟೇಸ್ಟ್ ನೋಡ್ತೇನೆ. ಸೂಪರಾಗಿದೆ. ಇದೇ ಥರ ನಾವು ಸ್ವಲ್ಪ ಜಾಸ್ತಿ ಫ್ರೈ ಮಾಡಿ, ಅದೇ ರೀತಿ ಚಟ್ನಿಯನ್ನು ಕೂಡ ಸ್ವಲ್ಪ ಎಣ್ಣೆ ಹಾಗೂ ಸಿಗಡಿ ಮೀನಿನ ಜೊತೆಗೆ ಫ್ರೈ ಮಾಡಿ ಅದನ್ನು ನಾವು ತುಂಬ ದಿವಸ ಫ್ರಿಜ್ಜಲ್ಲಿ ಪ್ರಿಸರ್ವ್ ಮಾಡಿ ಅದನ್ನು ಯೂಸ್ ಮಾಡ್ಬೋದು. ಇವಾಗ ನಮಗೆ ಇದು ಜಸ್ಟ್ ಇವತ್ತೇ ಮುಗೀತದಲ್ವ, ಹಾಗಾಗಿ ಸಿಂಪಲಾಗಿ ಸ್ವಲ್ಪ ಫ್ರೈ ಮಾಡಿ ಇದನ್ನು ಮಾಡಿದ್ದೇನೆ. ಫ್ರೈ ಮಾಡದೆ ನಾವು ಚಟ್ನಿಗೆ ಹಸಿ ನೀರುಳ್ಳಿಯನ್ನು ಹಾಕಿ ಕೂಡ ನಾವು ಚಟ್ನಿಯನ್ನು ಮಾಡ್ಬೋದು. ನಾನು ಫ್ರೈ ಮಾಡಿ ಹಾಕಿದ್ದೇನೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ ಅಂತೇಳಿ ಹಾಗಾಗಿ ಈ ಥರ ಮಾಡಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ತುಂಬ ಜೋರು ಮೋಡ ಇತ್ತು, ಹಾಗೆ ಮೆಣಸನ್ನೆಲ್ಲ ರಾಶಿ ಮಾಡಿ ತೊಗೊಂಡು ಬಂದೆ. ಇನ್ನಿದ್ರ ತೊಟ್ಟನ್ನೆಲ್ಲ ತೆಗಿಬೇಕು. ಇವತ್ತು ಈ ಕೆಲಸವನ್ನೊಂದು ಕಂಪ್ಲೀಟ್ ಮಾಡಬೇಕು. ಮೊನ್ನೆಯಿಂದ ಒಣಗ್ತಾ ಇದೆ, ಆದರೆ ಇವತ್ತು ಚೆನ್ನಾಗಿ ಒಣಗಿತ್ತು. ನೋಡಿ, ತುಂಡಾಗ್ತಾ ಇದೆ, ಅಷ್ಟು ಚೆನ್ನಾಗಿ ಒಣಗಿದೆ.